ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇನ್ಶೂರೆನ್ಸ್ ಕಂಪನೀಸಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ. So it is amounting to around five crore twenty five lakhs five crore twenty five lakhs
File.
ಅಂದರೆ ಯಾವ ಕಂಪ್ನಿ ಏನಂತ ಗೊತ್ತಾಯ್ತಾ ಮೇಡಮ್?
ಸುಮಾರು. ಮಲ್ಟಿಪಲ್ ಇನ್ಶೂರೆನ್ಸ್ ಕಂಪನೀಸ್ ಮಾಡಿಸಿದ್ದಾರೆ. ಮ್ಯಾಗ್ಮಾ, ಬಜಾಜ್ ಇನ್ಶೂರೆನ್ಸ್, ಈ ಥರ ಒಂದು ನಾಲ್ಕೈದು ಇನ್ಶೂರೆನ್ಸ್ ಕಂಪನೀಲಿ total amounting to around five crore twenty five lakhs.
ಈ ಆಕ್ಸಿಸ್ ಬ್ಯಾಂಕ್ನಲ್ಲಿ ಇನ್ವಾಲ್ವ್ ಆಗಿದ್ದಾರಲ್ಲ, ಆ ಎಂಪ್ಲಾಯ್ ಹೆಸರೇನು?
ಆತನ ಹೆಸರು ರವಿ ಅಂತ,
ಅಲ್ಲ, ಯೋಗಿ ಯೋಗಿರಾಜ್ ಯೋಗಿ.
ಸಾರಿ, ಯೋಗಿರಾಜ್ ಅಂತ. ಈತ ಐಡೆಂಟಿಫೈ ಮಾಡಿ ಅವ್ರಿಗೆ ಅವ್ರ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸೋದು, ಇನಿಷಿಯಲ್ ಡೆಪಾಸಿಟ್ ಏನಿರುತ್ತೆ ಅದನ್ನು ತುಂಬಿಸೋದು, ಇದೆಲ್ಲ ಇವ್ರದ್ದು ಪಾತ್ರ ಇರುತ್ತೆ. ಸೊ ಈ ಥರ ಇವರು ಆರೋಪಿತರು ಆರು ಜನನ ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಂಡಿದ್ದೀವಿ. ತನಿಖೆ ಇನ್ನೂ ಮುಂದುವರೆದಿದೆ. ಎಲ್ಲ ಬೇ ಹೊಸಪೇಟೆಯವರು ಇದ್ದಾರೆ, ಬೇರೆ ಕಡೆಯವರು ಇದ್ದಾರೆ. ಮತ್ತು ಇದರಲ್ಲಿ ಆದಂಥ ಒಬ್ಬ ಆರೋಪಿತ, ಇದು ಯಾರು ಈ ಮರ್ಡರ್ ಕೇಸಲ್ಲಿ ಇದ್ದಾನೆ, ಅವನ ಮೇಲೆ ಈಗಾಗಲೇ ಒಂದು ಹನ್ನೊಂದು ಪ್ರಕರಣ ಸಹ ಇದೆ. ಈಗಾಗಲೇ ಅವನು ಅವನ ಮೇಲೆ ರಾಬರಿ ಮತ್ತು ತ್ರೀ ಸೆವೆಂಟಿ ನೈನ್ ಅಂದರೆ ಬೈಕ್ ಥೆಫ್ಟು, ವೆಹಿಕಲ್ ಥೆಫ್ಟ್ ಅಂತ ಒಂದು ಹನ್ನೊಂದು ಸುಮಾರು ಹನ್ನೊಂದು ಪ್ರಕರಣದಲ್ಲೂ ಅವನು ಭಾಗಿಯಾಗಿದ್ದಾನೆ. ಅವನು ಸಹ ಈ ಪ್ರಕರಣದಲ್ಲಿ ಒಬ್ಬ ಆರೋಪಿ.
ಈ ಜಿಲ್ಲೆಗೆ ಸಂಬಂಧಪಡ್ತಾರೆ ಸರ್ ಅವರು.
ಹೌದು ಹೌದು.
ಹೆಸರು ಮೇಡಮ್?
ಅವನ ಹೆಸರು ರಿಯಾಜ್ ಅಂತ. ರಿ ರವಿ ರವಿ
ಹನ್ನೊಂದು ಪ್ರಕರಣದಲ್ಲಿ.
ರವಿ ಆಕ್ಸಿಸ್ ಬ್ಯಾಂಕ್.
ಎಲ್ಲ ಒಂದೇ ಟೀಮಿಂದ ಹೆಂಗೆ ಮೇಡಮ್ ಎಲ್ಲ?
ಯೋಗಿರಾಜ್. ಆರು ಜನನ್ನ ಆರು ಜನ ಆರೋಪಿತರನ್ನ ವಶಕ್ಕೆ ಪಡೆಯಲಾಗಿದೆ. ಇದು ಬೇಸಿಕಲಿ ಇವ್ರದ್ದು ತನಿಖೆಯಲ್ಲಿ ಕಂಡು ಬಂದಿರುವ ಅಂಶ ಏನಂತಂದರೆ, ಇವ್ರದ್ದು ಒಂದು ಮೋಡಸ್ ಇದೆ. ಇವರು ಯಾರು ನಿರ್ಗತಿಕರ ಥರ, ಅಂದರೆ ಅನಾಥರ ಥರ ಓಡಾಡ್ತಾ ಇರೋರು ಮತ್ತು ಆರೋಗ್ಯ ತುಂಬ ಕ್ಷೀಣ ಕ್ಷೀಣ ಅವಸ್ಥೆಯಲ್ಲಿರೋರು ಕಂಡು ಬರ್ತಾರೆ. ಅಂಥವ್ರನ್ನ ಹುಡುಕಿ ಅಂಥವ್ರಿಗೆ ಆರೋಪಿತರಲ್ಲೊಬ್ಬ ಆಕ್ಸಿಸ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಸೊ ಅವನು ಇಂಥವ್ರನ್ನ ಗುರುತಿಸಿ ಅವ್ರಿಗೆ ಬ್ಯಾಂಕಲ್ಲಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸ್ತಾರೆ. ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದಕ್ಕೆ ಏನು ಇನಿಷಿಯಲ್ ಡೆಪಾಸಿಟ್ ಅದು ಇದು ಏನಿರುತ್ತೆ ಅದು ಇವರೇ ತುಂಬ್ತಾರೆ, ಆರೋಪಿತರೇ. ಅವ್ರು ತುಂಬಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ. ಲೈಫ್ ಇನ್ಶೂರೆನ್ಸ್ ಮಾಡಿಸಿ ಒಬ್ಬರು ಅವರ ಆ ವ್ಯಕ್ತಿದು ಕುಟುಂಬದವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಯಾರು ನಾಮಿನಿ ಇರ್ತಾರೆ ಅವರೊಂದಿಗೂ ಸಹ ಮಾತನಾಡಿ, ಇವರು ಕ್ಷೀಣ, ಅವ್ರ ಆರೋಗ್ಯ ಕ್ಷೀಣ ಆಗಿರೋದ್ರಿಂದ ಅವರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಏನಾದ್ರು ಮರಣಗೊಂಡ್ರೆ ಅವ್ರಿಗೇನು ಲೈಫ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ, ಥರ್ಟಿ ಲ್ಯಾಕ್ಸ್ ಫಾರ್ಟಿ ಲ್ಯಾಕ್ಸ್ ಏನು ಇನ್ಶೂರೆನ್ಸ್ ಮಾಡಿಸಿರ್ತಾರೆ, ಅದನ್ನು ಇವರು ಆರೋಪಿತರು ಅವ್ರದ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ, ಕರೆಸ್ಪಾಂಡೆನ್ಸ್ ಇದೆ, ಎಲ್ಲ ಇವ್ರಿಗೆ ಆರೋಪಿತರಿಗೆ ಬರೋ ರೀತಿ ಅವ್ರದ್ದು ಅಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ಸೊ ಇವರು ಅದನ್ನು ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡು ಏನು ವ್ಯಕ್ತಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.